ಎರಡು ಹೃದಯ ಒಂದೇ ತರಹ ಮಿಡಿವ ಸಮಯ, ಎರಡು ನೆರಳು ಒಂದೇ ಗುರಿಯ ತಲುಪೋ ಸಮಯ.
ಭಾವಬಾನು ರಂಗು ತುಂಬಿ ಮಿಂಚೋ ಸಮಯ, ಮೌನ ಮೌನ ಪ್ರೇಮಗಾನ ಹಾಡೋ ಸಮಯ.
ಅಮೃತ ಘಳಿಗೆ, ಅಮೃತ ಘಳಿಗೆ,
ಅಮೃತ ಘಳಿಗೆ,
ಅಮೃತ ಘಳಿಗೆ.
ಈ ಸಲ ಒಳ್ಳೆ ಅವರೆಕಾಯೇ ಸಿಗ್ತಿಲ್ಲ ನೋಡು. ನಮ್ಮ ಅರುಣ್ಗೆ ಅವರೆಕಾಳು ಉಪ್ಪಿಟ್ಟು ಅಂದರೆ ತುಂಬ ಇಷ್ಟ. ಅವನ ಮನಸ್ಸು ಸರಿಗಿಲ್ಲ. ಅವರೆಕಾಳು ಉಪ್ಪಿಟ್ಟಿನ ಘಮ ಬಂತು ಅಂದರೆ ಅವನಿಗೆ ಖುಷಿಯಾಗತ್ತೆ. ಆದರೆ ನೋಡಿದ್ರೆ ಒಳ್ಳೆ ಅವರೆಕಾಯೇ ಸಿಗ್ತಿಲ್ವಲ್ಲ, ಏನು ಮಾಡೋದು? ಜಯ, ಜಯ,
ಅತ್ತೆ
ನಾನು ಮಾತಾಡ್ತಾನೆ ಇದ್ದೀನಿ, ನೀನು ನೋಡಿದ್ರೆ ಯಾವುದೋ ಯೋಚನೆಯಲ್ಲೇ ಮುಳುಗಿದೀಯಾ?
ಅತ್ತೆ ಅದು
ಜಯ, ನಿನ್ನ ಮನಸ್ಸಿನ ಕಷ್ಟ ನನಗೂ ಅರ್ಥ ಆಗತ್ತೆ ಕಣೆ.
ಅತ್ತೆ, ಸ್ವಾತಿ ತಂದೆಗೆ ಡಾಬ್ಗೆ ಅಂತ ನಾವು ಚೆಕ್ ಇಶ್ಯೂ ಮಾಡಿದ್ವಲ್ಲ, ಆ ಹಣನೆಲ್ಲ ವಾಪಸ್ ಕಳಿಸಿದ್ದಾರೆ.
ನಾನು ಅವ್ರಿಗೆ ಫೋನ್ ಮಾಡಿ ಕೇಳಿದ್ದಕ್ಕೆ ತಪ್ಪು ತಿಳ್ಕೊಂಡು ಅವ್ರೇನಾದರೂ ಹಣ ವಾಪಸ್ ಹಾಕ್ಬಿಟ್ಟಿದಾರಾ ಏನು ಅಂತಾನೆ ಅರ್ಥ ಆಗ್ತಾ ಇಲ್ವಲ್ಲಪ್ಪ.
ಅತ್ತೆ, ಅವ್ರದ್ದೇ ಫೋನ್ ಬರ್ತಾ ಇದೆ.
ಹೌದೇನೆ, ಮಾತಾಡು.
ಹಲೋ, ನಮಸ್ತೆ, ಹೇಗಿದ್ದೀರಾ? ಮನೆಯವರೆಲ್ಲ ಚೆನ್ನಾಗಿದ್ದಾರಾ?
ನಾವೆಲ್ಲರೂ ಚೆನ್ನಾಗಿದ್ದೀವಿ ಮೇಡಮ್. ನೀವೆಲ್ಲರೂ ಖುಷಿಯಾಗಿರ್ತೀರಾ ಅಂತ ಫೋನ್ ಮಾಡಿದೆ.
ಹ್ಞೂ
ನೀವು ಕೊಟ್ಟು ಕಳಿಸಿದ ಒಡವೆ ನಮ್ಮ ಕೈ ಸೇರ್ತು. ಅದಕ್ಕೆ ನಾನೇ ಫೋನ್ ಮಾಡಿ ನಿಮಗೆ ಧನ್ಯವಾದ ಹೇಳೋಣ ಅಂತ ಕಾಲ್ ಮಾಡಿದೆ.
ಜೊತೆಗೆ ನೀವು ಕಳಿಸಿದ ಹಣನೂ ನಾನು ವಾಪಸ್ ಮಾಡಿದ್ದೀನಿ. ತುಂಬ thanks madam.
ಅತ್ತೆ, ಡಾಬ್ ತಲುಪಿದೆ ಅಂತೆ. Thanks ಎಲ್ಲ ಬೇಡ, ಅದು ನಿಮ್ಮ ವಸ್ತು, ನಿಮಗೆ ತಲುಪಿದೆ. ನಿಮಗದನ್ನು ತಂದ್ಕೊಟ್ಟವ್ರು ಯಾರು, ಅವ್ರ ಹೆಸರೇನಾದರೂ ಕೇಳಿದ್ರಾ?
<laughs> ಯಾಕೆ ಮೇಡಮ್ ನೀವು ನಮ್ಮನ್ನೇ ಪರೀಕ್ಷೆ ಮಾಡ್ತಾ ಇದ್ದೀರಾ? ಅವರು ತುಂಬ ನಂಬಿಕಸ್ಥರ ಹಾಗೆ ಕಾಣ್ತಾ ಇದ್ರು. ನಿಮ್ಮ ಹೆಸರೇನು ಅಂತ ಕೇಳಿದ್ರೆ ಏನೂ ಹೇಳಲೇ ಇಲ್ಲ. ಜಯಲಕ್ಷ್ಮಿ ಮೇಡಮ್ ಕಳಿಸಿದ್ರು ಅಂತಷ್ಟೇ ಹೇಳಿ ಹೊರಟು ಹೋದರು. ಇನ್ನೇನು, ಒಡವೆ ಎಲ್ಲ ಸಿಕ್ತು. ನಾನು ನಿಮ್ಮ ಹಣ ಎಲ್ಲ ವಾಪಸ್ ಮಾಡಿದ್ದೀನಿ. ಎಲ್ಲ ಒಳ್ಳೆ ರೀತಿಯಲ್ಲೇ ಮುಗೀತಲ್ಲ. ಅಂದಮೇಲೆ ಇನ್ನು ಮುಂದೆ ಮದುವೆ ವಿಷಯ ಮಾತಾಡ್ಬೋದಲ್ಲ?
ನೋಡಿ, ಮತ್ತೆ ಮದುವೆ ವಿಷಯ ಮಾತಾಡೋದಕ್ಕೆ ನಾನು ತಯಾರಿಲ್ಲ. ಅದು ಮುಗಿದ ವಿಷಯ ಅಂತ ನಾನು ನಿಮ್ಗೆ ಆವತ್ತೇ ಹೇಳಿದ್ದೀನಿ. ಅದು ಒಂದನ್ನು ಬಿಟ್ಟು ಮಿಕ್ಕ ವಿಷಯ ಎಲ್ಲ ಮೊದಲಿನ ಹಾಗೆ ಇರುತ್ತೆ. Thank you, ನಮಸ್ತೆ. ಅತ್ತೆ, ಅವ್ರಿಗೆ ಯಾರೋ ವಡ್ಯಾಣನ ತಲುಪಿಸಿದ್ದಾರೆ, ಅದಕ್ಕೆ ಅವರು ಹಣನ ಟ್ರಾನ್ಸ್ಫರ್ ಮಾಡಿ ಅದನ್ನು ಹೇಳೋದಕ್ಕೆ ಅಂತ ನಂಗೆ ಫೋನ್ ಮಾಡಿದ್ದಾರೆ.
ಗೊತ್ತಾಯ್ತು, ಆದರೆ ತಲುಪಿಸಿದವ್ರು ಯಾರು?
ಅದನ್ನು ತಲುಪಿಸಿದವರು ಅವ್ರ ಹೆಸರು ಹೇಳಿಲ್ವಂತೆ ಅತ್ತೆ.
ಕದ್ದೋರಂತೂ ವಾಪಸ್ ಕೊಡೋಕೆ ಸಾಧ್ಯನೇ ಇಲ್ಲ. ಆದರೆ ಯಾರು ತಲುಪಿಸಿದಾರೋ ನಿಜವಾಗ್ಲೂ ಅವರು ನಮ್ಮ ಕುಟುಂಬದ ಹಿತೈಷಿಗಳೇ ಆಗಿರ್ತಾರೆ.
ಸವಿತಾ, ಸವಿತಾ,
ಏನ್ ಮೀನಾಕ್ಷಿ?
ನೀನು ಯಾವಾಗಲೂ ಅಮೃತನ ವಿಷಯನ ಮನ್ಸು ಕಚ್ಕೊಂಡು ಕೊರಗ್ತಾ ಇದ್ದೆಲ್ಲ. ಅಮೃತನಿಗೆ ಮದುವೆ ಮಾಡಬೇಕು ಅಂತಿದ್ದೆಲ್ಲ ನೀನು.
ಹೌದು ಮೀನಾಕ್ಷಿ, ಅಮೃತಂಗೂ ಒಳ್ಳೆ ಕಡೆ ಸಂಬಂಧ ಹುಡುಕಿ ಒಳ್ಳೆ ರೀತಿಲಿ ಮದುವೆ ಮಾಡಿಸಿದ್ರೆ ನಮ್ಮ ಮನ್ಸಿಗೂ ಸಮಾಧಾನ ಅಲ್ವಾ? ಅಲ್ವೇನ್ರಿ?
ಅದಕ್ಕೆ ಸವಿತಾ, ನನಗೆ ಗೊತ್ತಿರೋ ಒಬ್ಬ ಮ್ಯಾರೇಜ್ ಬ್ರೋಕರ್ ಹತ್ರ ಮಾತಾಡಿ ಒಳ್ಳೊಳ್ಳೆ ಸಂಬಂಧಗಳ ವಿವರಗಳನ್ನ ತಂದಿದ್ದೀನಿ. ಸವಿತಾ, ಹುಡುಗರ ಫೋಟೋ ಒಬ್ರಿಗಿನ್ನ ಒಬ್ರಿಗೆ ಚೆನ್ನಾಗಿದೆ ನೋಡು.
ಹೌದು ಮೀನಾಕ್ಷಿ, ಒಂದಕ್ಕಿಂತ ಒಂದು ಫೋಟೋ ತುಂಬ ಚೆನ್ನಾಗಿದೆ. ನಮಗೋಸ್ಕರ ಇಷ್ಟೊಂದು ಶ್ರಮ ತಗೊಂಡಿದ್ದಕ್ಕೆ ತುಂಬ thanks ಕಣೆ.
ಅಂದರೆ ಅಮೃತನ ಬಗ್ಗೆ ನಿನ್ಗೊಬ್ಬಳಿಗೆ ಪ್ರೀತಿ ಕಾಳಜಿನಾ? ನನಗೂ ಇಲ್ವಾ? ತಾಯಿ ತಂದೆ ಇಲ್ದಿರೋ ಮಗಳು ಅವಳು.
ರೀ ನೋಡ್ರಿ, ಈ ಹುಡುಗ ಎಷ್ಟು ಲಕ್ಷಣವಾಗಿದ್ದಾನಲ್ವಾ?
ಫೋಟೋ ಫೋಟೋ ಇಂದಾನೆ ಇಷ್ಟೆಲ್ಲ ಆಗಿದ್ದು. ಫೋಟೋನೇ ತೋರಿಸ್ಬಾರ್ದಾಯ್ತು. ಯಾರ ಕಣ್ ಬಿತ್ತೋ ಏನೋ ಅದಕ್ಕೆ. ಛೆ,
ಯಾವ ಫೋಟೋ ಬಗ್ಗೆ ಮಾತಾಡ್ತಿದ್ದೀರಾ ನೀವು? ಯಾರ ಕಣ್ಣು, ಏನು ಫೋಟೋ? ಅಲ್ಲ ರೀ, ನಾವಿಲ್ಲಿ ಅಮೃತನ ಮದುವೆ ಬಗ್ಗೆ ಮಾತಾಡ್ತಾ ಇದ್ರಿ, ನೀವು ಬೇರೆನೇ ಏನೋ ಮಾತಾಡ್ತಾ ಇದ್ದೀರಾ.
ಮದುವೆ ಹೆಣ್ಣಿನಾಗ ಅಲಂಕಾರ ಮಾಡ್ಕೊಂಡಷ್ಟು ಸುಲಭನ ಮದುವೆ ಮಾಡ್ಕೊಳ್ಳೋದು? ಇಂಥ ಆಪಾದನೆಗಳೆಲ್ಲ ನನ್ನ ಮಗಳನ್ನೇ ಹುಡ್ಕೊಂಡು ಬರುತ್ತೆ. ಪರಮಾತ್ಮ
ರೀ, ಅದೆಲ್ಲ ಆಗಿ ಯಾವ ಕಾಲ ಆಯಿತು. ನಮ್ಮ ಅಂಜಲಿ ಮದುವೆ ಆಗಿ ಅವಳ ಗಂಡನ ಮನೆಗೂ ಸೇರಾಯ್ತು. ಅಮೃತಂಗೆ ಒಳ್ಳೆ ಕೆಲಸನೂ ಸಿಕ್ಕಾಯ್ತು. ಈಗ ಅಮೃತನ ಮದುವೆ ಮಾಡೋದು ನಮ್ಮ ಜವಾಬ್ದಾರಿ ಅಲ್ವಾ? ಈಗ ಅಮೃತನ ಮೇಲೆ ಯಾವ ಆಪಾದನೆನೂ ಇಲ್ವಲ್ಲ, ಮತ್ ಯಾಕೆ ಈ ಮಾತು?
ಅಪ್ಪ, ಒಡವೆ ಸಿಕ್ಬಿಡ್ತು, ಒಡವೆ ಸಿಕ್ಬಿಡ್ತು. ಸವಿತಾ, ನೀನೇನು ಹೇಳ್ತಿದ್ದಲ್ಲ, ಏನದು?
ಅದೇ ರೀ, ಅಮೃತನ ಮದುವೆ.
ಆ ಹೌದೌದು, ನಾವು ಅಮೃತ ಮದುವೆ ಮಾಡಲೇಬೇಕು. ಕೊನೆಗೇನು ಹೇಳ್ತಿದ್ದಲ್ಲ, ಏನದು?
ಈಗ ಅಮೃತನ ಮೇಲೆ ಯಾವ ಆಪಾದನೆನೂ ಇಲ್ವಲ್ಲ, ಮತ್ಯಾಕೆ ಈ ಮಾತು ಅಂತ ಹೇಳಿದೆ.
ಸರಿಯಾದ ಮಾತು. ಈಗ ನನ್ನ ಅಮೃತ ಮೇಲೆ ಯಾವ ಆಪಾದನೆನೂ ಇಲ್ಲ. ಬೆಟ್ಟದಾಗ ಬಂದಿದ್ದು ಬೆಣ್ಣೆ ಕರ್ಗೋಯ್ತು.
ಏನ್ ಹೇಳ್ತಿದ್ದೀರಾ ನೀವು? ನನಗೊಂದು ಅರ್ಥನೇ ಆಗ್ತಿಲ್ಲ.
ಏನಿಲ್ಲ, ಆ ವಿಷಯ ಬಿಡು.
ನೋಡಿ, ಅಮೃತನಿಗೆ ಅಂತ ಹುಡುಗನ ಫೋಟೋ ಜಾತಕ ಎರಡೂ ತಂದಿದ್ದೀನಿ ನೋಡಿ.
ಒಳ್ಳೆ ಕೆಲಸ, ತುಂಬ ಒಳ್ಳೆ ಕೆಲಸ. ಸವಿತಾ, ಈ ಸೂಕ್ಷ್ಮಗಳೆಲ್ಲ ನಿಂಗೆ ಬೇಗ ಅರ್ಥ ಆಗುತ್ತೆ. ನೀನು ನೋಡು, ಆಮೇಲೆ ನಾನು ನೋಡ್ತೀನಮ್ಮ. ಆ?
ನೋಡಿ, ನಿಮಗೆಲ್ಲ ಬಹಳ ಮುಖ್ಯವಾದ ವಿಷಯ ತಿಳಿಸ್ಬೇಕು ಅಂತ ಇಲ್ಲಿಗೆ ಕರೆಸಿದ್ದು. ಸ್ವಾತಿ ಅವ್ರ ತಂದೆ ಈಗ ಫೋನ್ ಮಾಡಿದ್ರು. ಕಳೆದು ಹೋಗಿದ್ದು ಡಾಬುನ ಯಾರೋ ಅವ್ರಿಗೆ ತಲುಪಿಸಿದಾರಂತೆ. ತಲುಪಿಸಿದವರು ಅವ್ರ ಹೆಸರು ಹೇಳದೆ ಜಯಲಕ್ಷ್ಮಿ ಮೇಡಮ್ ಕಳಿಸಿದ್ದು ಅಂತ ಮಾತ್ರ ಹೇಳಿದಾರಂತೆ.
ನಾನು ಅವತ್ತೇ ಎಲ್ರಿಗೂ ಹೇಳಿದೆ, ಸುಮ್ಮ ಸುಮ್ಮನೆ ಯಾರ ಮೇಲೂ ಅಪವಾದ ಹೊರಿಸ್ಬಾರ್ದು ಅಂತ.
ಅಯ್ಯೋ, ಅವತ್ತಿನ ಪರಿಸ್ಥಿತಿ ಹಂಗಿತ್ತು, ಅದಕ್ಕೆ ಹೇಳಿದ್ವಿ. ಇದ್ದದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದೆಗೊದ್ರು ಅಂತಾರಲ್ಲ, ಹಂಗಾಯ್ತು.
ಹ್ಞೂ ಪ್ರತ್ಯಕ್ಷವಾಗಿ ಕಂಡ್ರು ಪ್ರಾಮಾಣಿಸಿ ನೋಡಬೇಕು ಅಂತಾರೆ. ನೀವು ಪ್ರತ್ಯಕ್ಷವಾಗಿ ಕಾಣೋದಿರಲಿ, ಹಿಂದೆ ಮುಂದೆ ಏನು ಗೊತ್ತಿಲ್ಲದೆ ಇದ್ರೂ ಸುಮ್ಮನೆ ಅಮೃತ ಮೇಲೆ ಆರೋಪ ಹೊರಿಸಿದ್ರಿ. ಅಟ್ ಸಾಲದು ಅಂತ ಅಮೃತ ಮನೆ ಜಾಲಾಡೋವರೆಗೂ ನಿಮಗೆ ಸಮಾಧಾನ ಆಗಲಿಲ್ಲ. ಇದರಿಂದ ಅಮೃತ ಎಷ್ಟೊಂದು ನೋವು ಅನುಭವಿಸೋದು ಗೊತ್ತಾ?
ಅದೆಲ್ಲ ಪರವಾಗಿಲ್ಲ ಅಜ್ಜಿ, ಯಾವುದು ಎಲ್ಲಿಗೆ ತಲುಪಬೇಕಿತ್ತೋ ಅಲ್ಲಿಗೆ ಸೇಫಾಗಿ ಮುಟ್ಟುತ್ತಲ್ವಾ, ಅಷ್ಟು ಸಾಕು. ಹಣ ಜೊತೆಗೆ ಮನೆತನದ ಘನತೆ ಎರಡೂ ಉಳಿತಲ್ವಾ, ನನಗಷ್ಟು ಸಾಕು.
ಅಮೃತ, ಎಂಥ ದೊಡ್ಡ ಗುಣ ನಮ್ಮ ನಿಂದು.
ಹೌದು ಅಜ್ಜಿ, ಅಮೃತ ಅವ್ರದ್ದು ಬಹಳ ದೊಡ್ಡ ಗುಣ.
ಅವತ್ತೇ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಿದ್ರೆ ಅವತ್ತೇ ಎಲ್ಲ ಗೊತ್ತಾಗ್ತಿತ್ತು. ಯಾರನ್ನು ಯಾರು ಕಳ್ಳರು ಅಂತ ಹೇಳೋ ಅವಶ್ಯಕತೆ ಇರ್ತಿರ್ಲಿಲ್ಲ. ಕದ್ದವ್ರು ಯಾರು ಅಂತ ಸ್ಪಷ್ಟ ಆಗ್ಬಿಡ್ತಿತ್ತು.
ಸಂಗೀತ,
ಕದ್ದವ್ರು ಯಾರು, ಕಳ್ಕೊಂಡವ್ರು ಯಾರು, ತಲುಪಿಸಿದವ್ರು ಯಾರು ಅಂತ ಹೇಳೋದಕ್ಕೆ ನನ್ನ ಹತ್ರ ಸ್ಪಷ್ಟವಾದ ಸಾಕ್ಷಿಗಳಿಲ್ಲ. ಆದರೆ ಇದನ್ನು ಯಾರು ಮಾಡಿರಬಹುದು ಅಂತ ಸಣ್ಣ ಸುಳಿವು ನನಗಿದ್ದೇ ಇದೆ.
ಅದಕ್ಕೆ ಪೊಲೀಸ್ನವ್ರವರೆಗೂ ಹೋಗೋ ಅವಶ್ಯಕತೆ ಇಲ್ಲ. ಅದೇನೇ ಇರಲಿ, ಕವಿದಿದ್ದ ಕಾರ್ಮೋಡ ಸರಿತು. ಇನ್ನಾದರೂ ಈ ಮನೇಲಿರೋರೆಲ್ಲ ಸ್ವಲ್ಪ ರೆಸ್ಪಾನ್ಸಿಬಲ್ ಆಗಿ ಬಿಹೇವ್ ಮಾಡಿದ್ರೆ ಒಳ್ಳೇದಿತ್ತು. ಅಮೃತ, ನಿಂಗೆ ಒಳ್ಳೇದಾಗ್ಲಮ್ಮ.
ಅಮೃತ, ಕಂಗ್ರ್ಯಾಚುಲೇಷನ್ಸ್, ನೀವು ಅಮ್ಮನ ಮನಸ್ಸನ್ನು ಗೆದ್ಬಿಟ್ರಿ. All the best.
ದೇವರು ಯಾವಾಗಲೂ ಒಳ್ಳೆಯವ್ರಿಗೆ ಒಳ್ಳೇದೇ ಮಾಡ್ತಾನೆ ಅಂತ ಮತ್ತೆ ನಂಬಿಕೆ ಬಂತು ಕಣಮ್ಮ.
ಇಷ್ಟಕ್ಕೆಲ್ಲ ಕಾರಣ ನೀವೇ ಅಲ್ವಾ ಅಜ್ಜಿ? ನಾನು ಮನೆ ಬಿಟ್ಟು ಹೊರಟು ನಿಂತಾಗ ನನಗೆ ಧೈರ್ಯ ತುಂಬಿದ್ದು ನೀವು. ಇಲ್ಲದೇ ಇದ್ದರೆ ನಾನು ಸಾಯೋವರೆಗೂ ಇದೇ ಕೊರ್ಗಲ್ಲಿರ್ಬೇಕಾಗ್ತಿತ್ತು. ಈಗ ನಾನು ಕದ್ದಿಲ್ಲ ಅಂತ ಎಲ್ರಿಗೂ ಗೊತ್ತಾಯ್ತಲ್ವಾ, ನನಗಷ್ಟು ಸಾಕಜ್ಜಿ.
ಸುಳ್ಳು ಎಷ್ಟೇ ಅಲಂಕಾರ ಮಾಡಿಕೊಂಡ್ರು ಮಳೆ ಬಂದ ತಕ್ಷಣ ಅದ್ರ ಬಣ್ಣ ಅಳಸೋಗತ್ತೆ. ಅದೇ ಸೂರ್ಯ ಬಂದ ತಕ್ಷಣ ಅದ್ರ ಬೆಳಕಲ್ಲಿ ಸತ್ಯದರ್ಶನ ಆಗತ್ತೆ. ಎಲ್ಲ ಒಳ್ಳೇದಾಗ್ಲಮ್ಮ ನಿಂಗೆ.
Anyways, congratulations Amrutha. ಅಮ್ಮ ಹೇಳ್ದಂಗೆ ಸತ್ಯ ಏನು ಅಂತ ಗೊತ್ತಿಲ್ಲ, ಆದರೆ ನಿಮಗೆ ಬಂದಿರೋ ಆರೋಪ ಸುಳ್ಳಾಗಿ ಅಮ್ಮನ ಮನ್ಸಿಗೆ ಸಂತೋಷ ಆಯ್ತಲ್ಲ, ನನಗೆ ಅದ್ ಸಾಕು.
ಎಲ್ಲ ತುಂಬ ಹೊಗಳಿದ್ರು ಅಂತ ಜಾಸ್ತಿ ಮೆರಿಬೇಡ. ಇದೇ ಜನ ಮತ್ತೆ ತೆಗಳೋ ಕಾಲ ಬಂದೇ ಬರುತ್ತೆ. ಕಾಲ ಒಂದೇ ಥರ ಇರೋದಿಲ್ಲ.
ಕಾಲಚಕ್ರ ಅಲ್ವಾ, ಅದು ತಿರುಗ್ತಾನೆ ಇರುತ್ತೆ. ಬದಲಾವಣೆನೇ ಅದ್ರ ನಿಯಮ. ಒಬ್ರೊಬ್ರಿಗೊಂದೊಂದು ಕಾಲ.
ಅಮ್ಮ, ಏನಮ್ಮ ಇದೆಲ್ಲ ನಿಜನಾ?
ಒಡವೆ ನಮ್ಮ ಹತ್ರ ಇರಬೇಕಾದ್ರೆ ಸ್ವಾತಿ ಮನೆಯವ್ರಿಗೆ ಒಡವೆ ಹೇಗೆ ತಲುಪೋಕೆ ಸಾಧ್ಯ? ಇವರೆಲ್ಲ ಏನೋ ಟ್ರಿಕ್ಸ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ.
ಅಮ್ಮ, ಈಗೆಲ್ಲ ಮಾತಾಡಿದ್ರೆ ಎಕ್ಸೈಟ್ಮೆಂಟಲ್ಲಿ ನಾವು ಬಾಯ್ ಬಿಟ್ಬಿಡ್ತೀವಿ ಅಂತ ಅನ್ಕೊಂಡಿದ್ದಾರೋ ಏನೋ.
ಇಲ್ಲಿ ಯಾವುದು ಸರಿಯಾಗಿಲ್ಲ ಕಣೆ, ಏನೋ ಮಿಸ್ ಹೊಡಿತಾ ಇದೆ. ನಿನ್ನ ಗಂಡ ಸಿಂಗಪೂರ್.
ಸರಿಯಾಗಿ ನೋಡೆ, ಎಲ್ಲಿಟ್ಟಿದ್ದೆ ಅಂತ ಜ್ಞಾಪಿಸ್ಕೋ.
ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ಸಂಗೀತ, ಈ ಬಸವಣ್ಣನವ್ರ ವಚನನ ಕೇಳಿದ್ಯಾ?
ಹ್ಮ್, ಅದಕ್ಕೇನೀಗ?
ನಮಗೆ ಒಬ್ರು ಮೇಷ್ಟ್ರಿದ್ರು, ಶಿವಲಿಂಗಪ್ಪ ಅಂತ ಅವ್ರ ಹೆಸರು. ಅವರು ಕ್ಲಾಸಲ್ಲಿ ಯಾರಾದರೂ ಸುಳ್ಳು ಹೇಳೋದು ಅಥವಾ ಕದಿಯೋದು ಏನಾದರೂ ಮಾಡಿದ್ರೆ ಆ ಮೇಷ್ಟ್ರು ಒಡೆಯೋದು ಬಡಿಯೋದು ಮಾಡ್ತಿರ್ಲಿಲ್ಲ. ಅವರು ಆ ವಚನನ ಹತ್ತು ಸರಿ ಹೇಳ್ಸೋರು. ನನಗೆ ಬರುತ್ತೆ ಅಂದರೆ ನಾನು ಸುಳ್ಳು ಹೇಳಿದ್ದೆ ಅಥವಾ ಕದ್ದಿದ್ದೆ ಅಂತ ಅರ್ಥ ಅಲ್ಲ. ನಮ್ಮ ಕ್ಲಾಸಲ್ಲಿ ಒಬ್ಬ ರವಿ ಅಂತ ಹುಡುಗ ಇದ್ದ. ಅವನು ವಾರಕ್ಕೆ ಹತ್ತು ಸರಿನಾದರೂ ಈ ವಚನ ಹೇಳ್ತಿದ್ದ. ಅವನೀಗ ಎಲ್ಲಿದ್ದಾನೋ ಏನು ಮಾಡ್ತಿದ್ದಾನೋ ಯಾರಿಗೂ ಗೊತ್ತಿಲ್ಲ.
ರೀ, ಇದನ್ನೆಲ್ಲ ನನ್ಗ್ಯಾಕೆ ಹೇಳ್ತಾ ಇದ್ದೀರಾ?
ಸುಮ್ಮನೆ ಏನೋ ನೆನಪಾಯ್ತು ಹಾಗೆ ಹೇಳಿದೆ ಅಷ್ಟೇ. ಅದಕ್ಕೆ ಯಾಕೆ ನೀನು ಕುಂಬಳಕಾಯಿ ಕಳ್ಳಿ ಅನ್ನೋ ಥರ ಹೆಗಲ್ಮುಟ್ಟು ನೋಡ್ಕೋತೀಯ?
ನೋಡಿ, ಮೊದಲು ಸುಮ್ಮನೆ ಇಲ್ಲಿಂದ ಹೋಗಿ.
ಆಯಿತು ಕಣೆ, ಹೋಗ್ತೀನಿ, ಕೋಪ ಮಾಡ್ಕೋಬೇಡ.
ನನ್ನ ಅನುಮಾನ ನಿಜ ಆಯಿತು ಕಣೆ.
ಏನ್ ಅನುಮಾನ ಅಮ್ಮ?
ನಾವು ಇಷ್ಟೆಲ್ಲ ಹುಡುಕ್ತಾ ಇದ್ರೂ ಸಿಕ್ಕಿಲ್ಲ ಅಂದರೆ ಅಳಿಯಂದ್ರೆ ಹೇಳಿದ ಮಾತಿನ ಅರ್ಥ ನಂಗೆ ಈಗ ಅರ್ಥ ಆಗ್ತಿದೆ.
ಅಮ್ಮ, ಅದೇನು ಅಂತ ಸರಿಯಾಗಿ ಬಿಡ್ಸಿ ಹೇಳಮ್ಮ.
ಪೆದ್ದು ಕಣೆ ನೀನು, ಬರೀ ಪೆದ್ದಿ ಅಷ್ಟೇ ಅಲ್ಲ, ಸೋಮಾರಿ ಬೇರೆ.
ಈಗೇನು ವಿಷಯ ಏನು ಅಂತ ಹೇಳ್ತೀಯೋ, ನಾನು ಬೈತಾ ಇರ್ತೀಯೋ?
ಸ್ವಲ್ಪ ಯೋಚನೆ ಮಾಡು ಸಂಗೀತ. ಇಂಗ್ಲೀಷಲ್ಲಿ ಕನೆಕ್ಟಿಂಗ್ ಡಾಟ್ಸ್ ಅಂತಾರಲ್ಲ ಹಾಗೆ. ನಿನ್ನೆ ನಿನ್ನ ಗಂಡ ಪಾಸ್ಪೋರ್ಟ್ ಹುಡುಕೊಡು ಅಂತ ಕೇಳ್ದ, ನೀನು ನೀವೇ ಹುಡ್ಕೊಳ್ಳಿ ಅಂತ ಅವನಿಗೆ ಬಿಟ್ಟೆ. ಪಾಸ್ಪೋರ್ಟ್ ಹುಡ್ಕೋಕೆ ವರುಣ್ ಹೋಗಿ ಸೀರೆ ಗೀರೆ ಜಾರ್ ಬಿದ್ದು.
ಹಾಗಾದ್ರೆ ಆ ಡಾಬ್ ಅವ್ರಿಗೆ ಸಿಕ್ಬಿಟ್ಟಿದೆ ಅಂತ್ಯಾ?
ಅನುಮಾನನೇ ಇಲ್ಲ. ಅದಕ್ಕೆ ನಿನ್ನ ಗಂಡಂಗೆ ಈ ವಚನ ಕತೆ ಎಲ್ಲ ಬಂದಿದ್ದು. ಮೊದಲೇ ಅಮೃತ ಅಂದರೆ ನಿನ್ನ ಗಂಡಂಗೆ ಗೌರವ, ಅವ್ರನ್ನ ಜೈಲಿಗೆ ಹೋಗೋದು ತಪ್ಪಿಸಿದ್ಲು ಅಂತ. ಈಗ ಈ ಡಾಬನ್ನ ತಗೊಂಡೋಗಿ ಅವಳಿಗೆ ಕೊಟ್ಟು ಋಣ ಸಂದಾಯ ಮಾಡಿರ್ತಾರೆ.
ಅಮ್ಮ, ಹಾಗಂತೀಯಾ?
ಮತ್ತಿನ್ನೇನು, ನಿನ್ನ ಗಂಡನ ಬಿಟ್ಟರೆ ಈ ರೂಮಿಗೆ ಇನ್ಯಾರು ಬರ್ತಾರೆ?
ಅದರಲ್ಲೂ ನಿನ್ನ ಕಬೋರ್ಡಿಗೆ ಕೈ ಹಾಕೋ ಧೈರ್ಯ ಯಾರಿಗೆ ಇರುತ್ತೆ?